ಆಗಿರ್ತಕ್ಕಂಥವ್ರು
ಹೌದು.
ಮಾತಿನೊಳಗ ಮಾತನ್ನ ಹಿಂಗೆತ್ತಾರಲ್ಲ.
ಏನ್ ಹೇಳ್ತಾರ ಬಾಯಿ ಮಾತಿನಲ್ಲಿ ಒಂದು ಮಾತಾ?
ಬೆಟ್ಟದ ಮೇಲೆ ಒಂದು ಮನಿ ಮಾಡಿ ಮುರುಗಗಳಿಗೆ ಅಂಜಿದಡಂತಯ್ಯ.
ಹೌದು ಹೌದು.
ಸಮುದ್ರ ತೆರೆಯಲ್ಲಿ ಒಂದು ಮನಿ ಮಾಡಿ ನೆರೆ ತೊರೆಗೆ ಅಂಜಿದಡಂತಯ್ಯ.
ಹೌದು ಹೌದು.
ಸಂಜೆ ಏಳು ಒಂದು ಮನಿ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ.
ಹೌದು ಹೌದು.
ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಈ ಲೋಕದೊಳಗ ಹುಟ್ಟಿದ ಬಳಕ ಸ್ತುತಿ ನಿಂದೆಗಳು ಬಡದಡೆ ಕೋಪವು ತಾಳದೆ ಸಮಾಧಾನಿಯಾಗಿರಬೇಕು.
ಹೌದು ಹೌದು. ಹೌದು ಹೌದು. ಇದೇ ಮಾತು ಯಾಕೆ ಹೇಳಿದ್ರಿ ಅವರು?
ಈ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವಿ.
ಹೌದು, ಹುಟ್ಟಿ ಬಂದ ಬಳಿಕ
ಚಲೋನು ಮಾತು ಬರಬಹುದು, ಸುಮಾರು ಮಾತು ಬರಬಹುದು.
ಮನುಷ್ಯಾಗ ಚಲೋನು ಮಾತು ಬರ್ಬೋದು, ಸುಮಾರು ಮಾತು ಬರ್ಬೋದು.
ಆ ಮಾತಿನ ಕಡೆ ನಾವು ಲಕ್ಷ್ಯ ಕೊಡದೆ ಈ ಲೋಕದೊಳಗ ಬಾಳ್ಬೇಕಂತಕ್ಕಂತ ಮಾತನ್ನ ಹೇಳುತ್ತಾ ಇವತ್ತಿನ ದಿವಸ ನಮ್ಮ ಮೌನ ಬಳಗ, ನಮ್ಮಪ್ಪನ ಬಳಗ, ನಮ್ಮ ಅಣ್ಣನ ಬಳಗ ಬಹಳ ಚಂದ ಕೂಡ್ಯಾದ.
ಹೌದು. ಹೇಳ್ತಾ ಏನಿವ? ಹೌದಿವ ಹೌದು, ಕೂಡ್ಯಾರು.
ಯಾಕಪ್ಪ ಅಂತ ಕೇಳಿದ್ರ, ರೋಡ್ ಮೇಲೆ ನಿಂತು ಯಾರ ಹಾಡಿಕೆ ಕೇಳಕತ್ತಾರಲ್ಲ ಅವರಿಗೆ ಒಂದು ಸಾರಿ ನಮಸ್ಕಾರ.
ಯಾಕಿವ? ಹೌದಾ. ಹೌದಾ.
ಇಲ್ಲಿ ಕುಂತು ಯಾರ ಹಾಡಿಕೆ ಕೇಳಕತ್ತಾರಲ್ಲ ಎರಡು ಸಾರಿ ನಮಸ್ಕಾರ.
ಹೌದು. ಹೌದಾ.
ಗಾಡಿ ಮೇಲೆ ಮನ್ಕೊಂಡು ಯಾರ ಹಾಡಿಕೆ ಕೇಳಕತ್ತಾರಲ್ಲ ಅವರಿಗೆ ಮೂರು ಸಾರಿ ನಮಸ್ಕಾರ.
ಹೌದಾ. ಹೌದು ಹೌದು.
ಊಟ ಮಾಡ್ಕೊತ ಯಾರ ಹಾಡಿಕೆ ಕೇಳಕತ್ತಾರಲ್ಲ ಅವರಿಗೆ ನಾಲ್ಕು ಸಾರಿ ನಮಸ್ಕಾರ.
ಹಾ ಹಾ ಹಾ. ಹೌದವ ಹೌದಾ.
ಇಲ್ಲಿ ನಮ್ಮ ಮೌನ ಬಳಗದವ್ರ ಏನು ಕುಂತಾರಲ್ಲ ಇವರಿಗೆ ಕೋಟಿ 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 ನಮಸ್ಕಾರ ಅಂತಕ್ಕಂತ ಮಾತನ್ನ ಹೇಳುತ್ತಾ ಏನಾತು?
ಹೌದಾ. ಹೌದ್ ಬಾಯಿ, ಮೊದಲು ನಿನಗ್ ನಮಸ್ಕಾರ ಮಾಡ್ತಾನ.
ನನಗ ಏನ್ ಹೇಳಾಕತ್ತೀನಿ?
ಏನ್ ಹೇಳಕತ್ತಿ ಬಾಯಿ? ಅಲ್ಲಿ ರೋಡ್ ಮೇಲೆ ನಿಂತ ಹಾಡ್ಕಿ ಕೇಳೋರ್ಗೆ ಒಂದ್ಸಲ ನಮಸ್ಕಾರ ಮಾಡಿದ್ರಿ.
ಹೌದು
ಇಲ್ಲಿ ತಳದ ಹಾಡ್ಕಿ ಕೇಳೋರ್ಗೆ ಎರಡ್ ಸಲ ನಮಸ್ಕಾರ ಮಾಡಿದ್ರಿ.
ಹೌದು
ಅಲ್ಲಿ ಟ್ಯಾಕ್ಟರ್ ಮೇಲೆ ಮಕ್ಕೊಂದವ್ರಿಗೆ ಮೂರ್ ಸಲ ನಮಸ್ಕಾರ ಮಾಡಿದ್ರಿ.
ಹೌದು
ಇಲ್ಲಿ ಊಟ ಮಾಡೋರ್ಗೆ ನಾಲ್ಕ್ ಸಲ ನಮಸ್ಕಾರ ಮಾಡಿದ್ರಿ.
ಹೌದು.
ನೀ ನಿಮ್ಮ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡಿದ್ರಿ? ಆ ಸೊಕ್ಕ ಬಂದೈತಿ ನಿಮಗೂ.
ಇವನಿಗೆ ಕಲ್ಲು ತಗೊಂಡು ಹೊಡ್ರಿ, ಅವನಿಗೆ ಮಣ್ಣು ತಿನ್ನೋ ಕಂಪನಿ ಅನ್ನಕತ್ತಾನ.
ಬಾಯಿ, ಇವ್ರಿಗೆ ಯಾಕೆ ಮಣ್ಣು ತಿನ್ನು ಕಂಪನಿ ಅಂದ್ರೆ ಕೇಳಲ್ಲ.
ಯಾಕೋ
ನಾನು ಹಡಿಬೇಕಾದ್ರೆ ಮಣ್ಣು ತಿಂದ ಹಾಡ್ದಾರ ಅವರು.
ನಿನ್ನ ಮುಖ ನೋಡಿದ್ರೆ ಗೊತ್ತಾಗ್ತದಲ್ಲ.
ನೋಡ್ಲ ಬಾಯಿ, ಗೋಲ್ಡನ್ ಕಲರ್ ಐತ್ ನಂದು. ಹೌದು, ಅಪ್ಪಗಳಿಗೆ ಅವ್ವಗಳಿಗೆ ಭೇದ ಭಾವ ಮಾತಾಡಬೇಡಿ. ಹರ್ಯಾಗ 1 ರೂಪಾಯಿ ತಗೊಳಾರ ನಿಮ್ ಊರಿಗೆ ಹೋಗಂಗ್ ಕಾಣ್ತೀರಿ ನೀವು. ಹಾ ನೋಡಿ, 10 ರೂಪಾಯಿ ನೋಡಲ್ಲಿ.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಅವನ ಬಳಗಕ್ಕ ನಮ್ಮ ಅವನ ಬಳಗಕ್ಕ ನಮ್ಮ ಅಪ್ಪನ ಬಳಗಕ್ಕ ಭೇದ ಭಾವ ಮಾಡಾಕತ್ತಿಲ್ಲ ನಾ.
ಯಾಕೆವಾ ಯಾಕೆ ಜಗಳ ಚೊಕ್ಕಿರಿ ಇಲ್ಲಿ ಯಲ್ಪರಟ್ಟಿ ಊರಾಗ?
ನಮ್ಮ ಅವನ ಬಳಗಕ್ಕೆ ಯಾಕ ಕೋಟಿ ಕೋಟಿ ನಮಸ್ಕಾರ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಇಂಥ ಕಲಿಯುಗದೊಳಗ ಹೆಣ್ಮಕ್ಳು ಹೊರಗ ಬರ್ಲಾರ್ದಂತ ಪರಿಸ್ಥಿತಿ ಒಳಗ ಅಚ್ಚಿ ಕಡೆ ಮಗ ಇಚ್ಚಿ ಕಡೆ ಮಗಳು ಬಂದಾರಂತ ತಿಳ್ಕೊಂಡು ನಮ್ಮ ಮೌನ ಬಳಗದವರು ಅಡ್ಗೆ ಕೇಳಕ ಬಂದಾರಲ್ಲ, ಅದಕ್ಕೆ ಅವರಿಗೆ ಕೋಟಿ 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 ನಮಸ್ಕಾರ ಮಾಡ್ಬೇಕಾಗ್ಯದು.
ಯಾಕೆವಾ? ಹೌದು. ಹೌದವಾ. ಹೌದು. ಹೌದು. ಬಾಯಿ, ನಿಮ್ಮ ಅವ್ವಗಳನ್ನ ಹಾಡ್ಕಿ ಕೇಳಕ್ ಬಂದಾರ?
ಏನಾಯ್ತು?
ಎದಕ್ ಬಂದರು?